ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ.
ಉದ್ಯಮ ಫೈವ್ ಪಾಯಿಂಟ್ ಝೀರೋ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಕೋರ್ ಇಂಜಿನಿಯರಿಂಗ್ ವಿಭಾಗಗಳ ಬೇಡಿಕೆ ಈ ಕುರಿತು ಪಿಇಎಸ್ ಸಮೂಹ ಸಂಸ್ಥೆಯ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಮಂಜುನಾಥ್ ಪಟೇಲ್ ಜಿಸಿ ಇವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಪಟೇಲ್ ಜಿ ಸಿ. ನಾನು ಡಿಪಾರ್ಟ್ಮೆಂಟ್ ಆಫ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಾನು ಮಾತನಾಡಲು ಬಯಸುತ್ತಿರುವ ವಿಷಯವೆಂದರೆ ಉದ್ಯಮ ಐದು ಪಾಯಿಂಟ್ ಸೊನ್ನೆ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಕೋರ್ ಇಂಜಿನಿಯರಿಂಗ್ ವಿಭಾಗಗಳ ಬೇಡಿಕೆಗಳ ಬಗ್ಗೆ ವಿವರಿಸುತ್ತೇನೆ. ಮೊದಲನೆಯದಾಗಿ ಇಂಡಸ್ಟ್ರಿ ರೆವಲ್ಯೂಷನ್ ಅಂದರೆ ಉದ್ಯಮ ಐದು ಪಾಯಿಂಟ್ ಸೊನ್ನೆ ಏನು ಎಂಬುದನ್ನು ವಿವರಿಸುತ್ತೇನೆ. ಇಂಡಸ್ಟ್ರಿ ರೆವಲ್ಯೂಷನ್ ಪ್ರಮುಖ ಹಂತಗಳ ಮೂಲಕ ಅಭಿವೃದ್ಧಿಯಾಗಿದೆ. ಪ್ರತಿ ಹಂತವು ತಂತ್ರಜ್ಞಾನ ಅಭಿವೃದ್ಧಿಯಿಂದ ನಿದರ್ಶನಗೊಂಡು ಉತ್ಪಾದನೆ ಮತ್ತು ಶ್ರಮದಲ್ಲಿ ಮಹತ್ತರ ಬದಲಾವಣೆಯನ್ನು ತರಲಿದೆ. ಉದ್ಯಮ ಒಂದು ಪಾಯಿಂಟ್ ಸೊನ್ನೆ ಹದಿನೆಂಟನೇ ಶತಮಾನದ ಕೊನೆಯಲ್ಲಿ ಸ್ಟೀಮ್ ಇಂಜಿನ್ಸ್ ಮತ್ತು ಯಾಂತ್ರೀಕರಣದ ಪ್ರಾರಂಭದೊಂದಿಗೆ ಪ್ರಾರಂಭವಾಯಿತು. ಕೈಕಾರ್ಯದ ಆಧಾರಿತ ತಯಾರಿಕೆಯನ್ನು ಯಂತ್ರ ಆಧಾರಿತ ತಯಾರಿಕೆಗೆ ವರ್ಗಾಯಿಸಿ ವಿಶೇಷವಾಗಿ ವಸ್ತ್ರೋದ್ಯಮ ಮತ್ತು ಕೃಷಿಯಲ್ಲಿ ಮಹತ್ತರ ಬದಲಾವಣೆಗಳನ್ನು ತಂದಿತು. ಎರಡನೆಯದಾಗಿ ಉದ್ಯಮ ಕ್ರಾಂತಿಯಲ್ಲಿ ಇಂಡಸ್ಟ್ರಿ ಟೂ ಪಾಯಿಂಟ್ ಝೀರೋ ಹತ್ತೊಂಬತ್ತನೇ ಶತಮಾನಾಂತ್ಯ ಮತ್ತು ಇಪ್ಪತ್ತನೇ ಶತಮಾನ ಪ್ರಾರಂಭದಲ್ಲಿ ವಿದ್ಯುತ್ ಭಾರೀ ಪ್ರಮಾಣದ ಉತ್ಪಾದನೆ ಮತ್ತು ಅಸೆಂಬ್ಲಿ ಲೈನ್ಗಳನ್ನು ಪರಿಚಯಿಸಿತು. ಇದರಿಂದ ಹೆನ್ರಿ ಫೋರ್ಡ್ಸ್ ಅವರ ಕನ್ವೇಯರ್ ಬೆಲ್ಟ್ ವ್ಯವಸ್ಥೆಯಂತಹ ಹೊಸತೊಂದು ಆವಿಷ್ಕಾರವು ದೊಡ್ಡ ಪ್ರಮಾಣದ ಉತ್ಪಾದನೆಯನ್ನು ಸಾಧ್ಯವನ್ನಾಗಿಸಿತು. ಮೂರನೇ ಉದ್ಯಮ ಕ್ರಾಂತಿ ಇಂಡಸ್ಟ್ರಿ ತ್ರೀ ಪಾಯಿಂಟ್ ಝೀರೋ ಇಪ್ಪತ್ತನೇ ಶತಮಾನದ ಮಧ್ಯದಿಂದ ಕೊನೆಯವರೆಗೆ ಸ್ವಯಂಚಾಲಿತ ಕಂಪ್ಯೂಟರ್ಗಳು ಮತ್ತು ಎಲೆಕ್ಟ್ರಾನಿಕ್ಸ್ ತಂತ್ರಜ್ಞಾನವನ್ನು ಪರಿಚಯಿಸಿತು. ಇದರಿಂದ ಮಾನವ ಶ್ರಮದ ಅವಲಂಬನೆಯನ್ನು ಕಡಿಮೆ ಮಾಡಲಾಗಿತ್ತು ಮತ್ತು ವಿಶೇಷವಾಗಿ ವಾಹನ ತಯಾರಿಕಾ ಉದ್ಯಮದಲ್ಲಿ ಅಕ್ಯುರಸಿಯನ್ನು ಹೆಚ್ಚಳವಾಯಿತು. ಇಪ್ಪತ್ತೊಂದನೇ ಶತಮಾನದ ಪ್ರಾರಂಭದಲ್ಲಿ ಉದ್ಯಮ ನಾಲ್ಕು ಪಾಯಿಂಟ್ ಸೊನ್ನೆ ಉದಯದಿಂದ ಡಿಜಿಟಲ್ ಪರಿವರ್ತನೆ ಮುಖ್ಯ ಸ್ಥಾನ ಪಡೆದು I O T, A I, big data ಮತ್ತು ಸೈಬರ್ ಫಿಸಿಕಲ್ ವ್ಯವಸ್ಥೆಗಳನ್ನು ಒಗ್ಗೂಡಿಸಿ ಸ್ಮಾರ್ಟ್ ಕಾರ್ಖಾನೆಗಳ ನಿರ್ಮಾಣಕ್ಕೆ ಕಾರಣವಾಯಿತು. ಇದರಿಂದ ತಕ್ಷಣದ ಡೇಟಾ ಮೇಲ್ವಿಚಾರಣೆ ಮತ್ತು ಮುನ್ಸೂಚನೆಯ ನಿರ್ವಹಣೆ ಸಾಧ್ಯವಾಯಿತು. ಇಂದಿನ ಹಂತ ಇಂಡಸ್ಟ್ರಿ ಫೈವ್ ಪಾಯಿಂಟ್ ಝೀರೋ.
ಎಐ ಸಹಕಾರ, ಕಸ್ಟಮೈಸ್ಡ್ ಪ್ರೊಡಕ್ಷನ್ ಮತ್ತು ಸಸ್ಟೈನಬಿಲಿಟಿ ಕಡೆ ಹೆಚ್ಚು ಒತ್ತು ನೀಡುತ್ತದೆ. ಈ ಹಂತದಲ್ಲಿ ಕೋಬಾಟ್ಸ್ಗಳು ಮಾನವರೊಂದಿಗೆ ಸಹಕರಿಸಿ ಉತ್ಪಾದನಾ ದಕ್ಷತೆಯನ್ನು, ವಿನ್ಯಾಸ ವೈವಿಧ್ಯತೆಗಳನ್ನು ಮತ್ತು ಪರಿಸರ ಜವಾಬ್ದಾರಿಯನ್ನು ಹೆಚ್ಚಿಸುತ್ತವೆ. ಪ್ರತಿಯೊಂದು ಕೈಗಾರಿಕಾ ಕ್ರಾಂತಿ ಹಿಂದಿನ ಹಂತದ ಮೇಲೆ ನಿರ್ಮಾಣಗೊಂಡಿದೆ. ಕೈಗಾರಿಕಾ ದಕ್ಷತೆ, ಸ್ವಯಂಚಾಲಿತ ವ್ಯವಸ್ಥೆ ಮತ್ತು ಸಂಪರ್ಕವನ್ನು ಹೆಚ್ಚಿಸುವ ಮೂಲಕ ಜಾಗತಿಕ ಉದ್ಯೋಗ ಮಾರುಕಟ್ಟೆಯನ್ನು ಆಕಾರ ನೀಡುತ್ತಿದೆ. ಉದಾಹರಣೆಗಾಗಿ ನಾನು ಅಂಚೆ ವ್ಯವಸ್ಥೆಯ ಬೆಳವಣಿಗೆಯನ್ನು ಇಂಡಸ್ಟ್ರಿ ಒನ್ ಪಾಯಿಂಟ್ ಝೀರೋ ರಿಂದ ಇಂಡಸ್ಟ್ರಿ ಐದರವರೆಗೆ ವಿವರಿಸುತ್ತೇನೆ. ಮೊದಲನೆಯದಾಗಿ ಇಂಡಸ್ಟ್ರಿ ಒನ್ ಪಾಯಿಂಟ್ ಝೀರೋದಲ್ಲಿ ಸಾವಿರದ ಎಂಟುನೂರ ನಲವತ್ತರಲ್ಲಿ ಯು ಕೆ ರಾಷ್ಟ್ರದಲ್ಲಿ ಪೆನ್ನಿ ಪೋಸ್ಟ್ ವ್ಯವಸ್ಥೆ ಶುರು ಮಾಡಲಾಯಿತು. ಸ್ಟೀಮ್ ಇಂಜಿನ್ ರೈಲುಗಳ ಮೂಲಕ ಅಗ್ಗದ ಮತ್ತು ವೇಗವಾದ ಅಂಚೆ ಸೇವೆ ಮಾಡಲಾಯಿತು. ಎರಡನೆಯದಾಗಿ ಇಂಡಸ್ಟ್ರಿ ರೆವಲ್ಯೂಷನ್ ಟೂ ಪಾಯಿಂಟ್ ಝೀರೋದಲ್ಲಿ ವಿದ್ಯುತ್ ಚಾಲಿತ ಅಂಚೆ ವಿಂಗಡಣಾ ಯಂತ್ರಗಳು ಶುರು ಮಾಡಲಾಯಿತು. ಮೇಲ್ ಸಾರ್ಟಿಂಗ್ ಪ್ರಕ್ರಿಯೆಯಲ್ಲಿ ಸ್ವಯಂಚಾಲಿತ ವ್ಯವಸ್ಥೆಯ ಬಳಕೆ ಸೇವೆ ಮಾಡಲಾಯಿತು. ಮೂರನೆಯದಾಗಿ ಇಂಡಸ್ಟ್ರಿ ತ್ರೀ ಪಾಯಿಂಟ್ ಝೀರೋದಲ್ಲಿ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ U S P S zip code ಮೂಲಕ ಡಿಜಿಟಲ್ ವಿಂಗಡಣೆ ಮತ್ತು ಸ್ವಯಂಚಾಲಿತ ಪಠ್ಯ ಗುರುತಿಸುವ ತಂತ್ರಜ್ಞಾನ ಬಳಕೆ ಸೇವೆ ಮಾಡಲಾಯಿತು. ನಾಲ್ಕನೆಯದಾಗಿ ಇಂಡಸ್ಟ್ರಿ ಫೋರ್ ಪಾಯಿಂಟ್ ಓದಲ್ಲಿ ಅಮೆಜಾನ್ ಜಿ ಪಿ ಎಸ್ ಆಧಾರಿತ ಲಾಜಿಸ್ಟಿಕ್ಸ್ ಮೂಲಕ ಡ್ರೋನ್ ಮತ್ತು ಎ ಐ ಆಧಾರಿತ ಅಂಚೆ ವಿತರಣಾ ವ್ಯವಸ್ಥೆ ಮಾಡಲಾಯಿತು. ಐದನೆಯದಾಗಿ ಇಂಡಸ್ಟ್ರಿ ಫೈವ್ ಪಾಯಿಂಟ್ ಓನಲ್ಲಿ ಎ I assisted delivery ವಾಹನಗಳು, ಪರಿಸರ ಸ್ನೇಹಿ ಮತ್ತು ಮಾನವ ಮಿಷಿನ್ ಸಹಕಾರದ ಅಂಚೆ ಸೇವೆ ಮಾಡಲಾಗಿದೆ. ಈಗ ನಾನು ಉದ್ಯಮ ಐದು ಪಾಯಿಂಟ್ ಝೀರೋ ಮತ್ತು ಕೋರ್ ಇಂಜಿನಿಯರಿಂಗ್ ಉದ್ಯೋಗಗಳ ಮೇಲೆ ಪ್ರಭಾವ ಬೀರುವಂತಹ ಉದ್ಯೋಗಗಳ ಬಗ್ಗೆ ವಿವರಿಸುತ್ತೇನೆ. ಉದ್ಯಮ ಐದು ಪಾಯಿಂಟ್ ಸೊನ್ನೆ ಮಾನವ ಯಂತ್ರ ಸಹಕಾರ, ಸಸ್ಟೈನಬಿಲಿಟಿ, ಎ I ಆಧಾರಿತ ಸ್ವಯಂಚಾಲನೆ, ಆಟೋಮೇಷನ್ ಮತ್ತು ಕಸ್ಟಮೈಸೇಷನ್ ಮೇಲೆ ಹೆಚ್ಚಿನ ಒತ್ತುವರಿ ನೀಡುತ್ತದೆ. ಇದರ ಪರಿಣಾಮವಾಗಿ ಕೋರ್ ಇಂಜಿನಿಯರಿಂಗ್ ಕ್ಷೇತ್ರಗಳಲ್ಲಿ ಉದ್ಯೋಗ ರೋಲ್ಗಳು ಪರಿವರ್ತನೆಗೊಳ್ಳುತ್ತಿವೆ. ಉದ್ಯಮ ನಾಲ್ಕು ಪಾಯಿಂಟ್ ಸೊನ್ನೆ ಆಟೋಮೇಷನ್ ಮತ್ತು ಡಾಟಾ ಡ್ರಿವನ್ ತಂತ್ರಜ್ಞಾನದ ಕಡೆ ಹೆಚ್ಚು ಗಮನ ಹರಿಸಿದರೆ, ಉದ್ಯಮ ಐದು ಪಾಯಿಂಟ್ ಸೊನ್ನೆ ಮಾನವ ಬುದ್ಧಿಮತ್ತೆ, ಎ I, robotics ಮತ್ತು ಸ್ಮಾರ್ಟ್ ತಂತ್ರಜ್ಞಾನಗಳನ್ನು ಸಮನ್ವಯಗೊಳಿಸಿ ಹೊಸ ತಾಂತ್ರಿಕ ಸಾಮರ್ಥ್ಯಗಳನ್ನು ರಚಿಸುತ್ತದೆ. ಇದರಿಂದ ಉದ್ಯೋಗಗಳು ಕಡಿಮೆಯಾಗುವುದಿಲ್ಲ, ಬದಲಾಗಿ ಹೊಸ ಹಂತಕ್ಕೆ ಉದ್ಯೋಗಗಳು ಅಭಿವೃದ್ಧಿಯಾಗುತ್ತವೆ. ನೀವು ಮೆಕ್ಯಾನಿಕಲ್, ಸಿವಿಲ್ ಮತ್ತು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಾದರೆ ಉದ್ಯಮ ಐದು ಪಾಯಿಂಟ್ ಸೊನ್ನೆ ಈ ವೃತ್ತಿಪರ ಜಗತ್ತನ್ನು ಹೇಗೆ ಬದಲಾಯಿಸುತ್ತದೆ ಎಂಬುದನ್ನು ವಿವರಿಸಲಿದ್ದೇನೆ.
ಮೊದಲನೆಯದಾಗಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಉದ್ಯೋಗಗಳು ಇಂಡಸ್ಟ್ರಿ ಫೈವ್ ಪಾಯಿಂಟ್ ಸೊನ್ನೆರಲ್ಲಿ ಪ್ರಮುಖವಾಗಿ ಯಾವುವೆಂದರೆ ಎಐ ಅಸಿಸ್ಟೆಡ್ ಡಿಸೈನ್ ಇಂಜಿನಿಯರ್ಗಳು ಎಐ ಮತ್ತು ಜನರೇಟಿವ್ ಡಿಸೈನ್ ಟೆಕ್ನಾಲಜಿ ಬಳಸಿ ಹಗುರ, ಸ್ಥಿರ ಮತ್ತು ಹೆಚ್ಚಿನ ಕಾರ್ಯಕ್ಷಮತೆ ಹೊಂದಿದ ಉಪಕರಣಗಳನ್ನು ವಿನ್ಯಾಸಗೊಳಿಸುತ್ತಾರೆ. ಪ್ರಿಡಿಕ್ಟಿವ್ ಮೇಂಟೆನೆನ್ಸ್ ಇಂಜಿನಿಯರ್ಗಳು ಐಒಟಿ ಸೆನ್ಸಾರ್ಗಳು ಮತ್ತು ಡಿಜಿಟಲ್ ಟ್ವಿನ್ಸ್ ಟೆಕ್ನಾಲಜಿಗಳನ್ನು ಬಳಸಿ ಯಾಂತ್ರಿಕ ವ್ಯವಸ್ಥೆಗಳ ವೈಫಲ್ಯಗಳನ್ನು ಮುಂಚಿತವಾಗಿ ಗುರುತಿಸುತ್ತಾರೆ. ಸಸ್ಟೈನಬಲ್ ಮ್ಯಾನುಫ್ಯಾಕ್ಚರಿಂಗ್ ಸ್ಪೆಷಲಿಸ್ಟ್ಗಳು ಪರಿಸರ ಸ್ನೇಹಿ ಉತ್ಪನ್ನಗಳನ್ನು ಮತ್ತು ಪ್ರಕ್ರಿಯೆಗಳನ್ನು ಅಭಿವೃದ್ಧಿಪಡಿಸುವ ಮೂಲಕ ಕಾರ್ಬನ್ ನ್ಯೂಟ್ರಲ್ ಪ್ರೊಡಕ್ಷನ್ಗೆ ಸಹಾಯ ಮಾಡುತ್ತಾರೆ. ಇದರಂತೆ ಆಧುನಿಕ ತ್ರೀ ಡಿ ಪ್ರಿಂಟಿಂಗ್ ಇಂಜಿನಿಯರ್ಗಳು ಏರೋಸ್ಪೇಸ್, ಆಟೋಮೊಬೈಲ್ ಮತ್ತು ಹೆಲ್ತ್ ಕೇರ್ ಸೆಕ್ಟರ್ಸ್ಗಳಲ್ಲಿ ಸಸ್ಟೈನಬಲ್ ಸಾಮಗ್ರಿಗಳನ್ನು ಬಳಸಿ ಅಡಿಟಿವ್ ಮ್ಯಾನುಫ್ಯಾಕ್ಚರಿಂಗ್ ಮೂಲಕ ಉಪಕರಣಗಳನ್ನು ತಯಾರಿಸುತ್ತಾರೆ. ಇಂಡಸ್ಟ್ರಿ ಫೈವ್ ಪಾಯಿಂಟ್ ಸೊನ್ನೆಗೆ ಉದಾಹರಣೆ ಕೊಡುವುದಾದರೆ, ಮೆಕ್ಯಾನಿಕಲ್ ವಿಭಾಗದಿಂದ ಟೆಸ್ಲಾ ಗಿಗಾ ಫ್ಯಾಕ್ಟರಿಗಳು ಎಐ ಆಧಾರಿತ ಪ್ರಿಡಿಕ್ಟಿವ್ ಮೇಂಟೆನೆನ್ಸ್ ಮತ್ತು ಕೋಬೋಟ್ಸ್ಗಳನ್ನು ಎಲೆಕ್ಟ್ರಿಕ್ ವಾಹನ ತಯಾರಿಕೆಯಲ್ಲಿ ಬಳಸುತ್ತವೆ. ಇದರಿಂದ ಎಐ ಇಂಟಗ್ರೇಟೆಡ್ ಮೆಕ್ಯಾನಿಕಲ್ ಸಿಸ್ಟಮ್ಸ್ ಪರಿಣತಿ ಹೊಂದಿದ ಇಂಜಿನಿಯರ್ಗಳ ಅಗತ್ಯ ಹೆಚ್ಚುತ್ತಿದೆ. ಎರಡನೆಯದಾಗಿ ಉದ್ಯಮ ಐದು ಪಾಯಿಂಟ್ ಸೊನ್ನೆ ನಲ್ಲಿ ಗಮನ ಸೆಳೆಯುತ್ತಿರುವ ಸಿವಿಲ್ ಇಂಜಿನಿಯರಿಂಗ್ ಉದ್ಯೋಗಗಳು ಯಾವುವೆಂದರೆ, ಪ್ರಮುಖವಾಗಿ ಎಐ ಎನೇಬಲ್ಡ್ ಸ್ಟ್ರಕ್ಚರಲ್ ಇಂಜಿನಿಯರ್ಗಳು ಎಐ ಬಳಸಿಕೊಂಡು ಅರ್ಥ್ಕ್ವೇಕ್ ರೆಸಿಸ್ಟೆಂಟ್ ಮತ್ತು ಸೆಲ್ಫ್ ಹೀಲಿಂಗ್ ಕಟ್ಟಡಗಳನ್ನು ವಿನ್ಯಾಸ ಮಾಡುತ್ತಾರೆ. ಸ್ಮಾರ್ಟ್ ಸಿಟಿ ಪ್ಲಾನರ್ಗಳು ಐಒಟಿ ಆಧಾರಿತ ಮೂಲಸೌಕರ್ಯ ಅನುಷ್ಠಾನಗೊಳಿಸಿ intelligent traffic management, smart grids ಮತ್ತು ಸ್ವಯಂಚಾಲಿತ ಸಾರ್ವಜನಿಕ ಸೇವೆಗಳನ್ನು ಜಾರಿಗೆ ತರುತ್ತಾರೆ. ಡಿಜಿಟಲ್ ಟ್ವಿನ್ ಇಂಜಿನಿಯರ್ಗಳು ರಿಯಲ್ ಟೈಮ್ ಸಿಮ್ಯುಲೇಷನ್ ನಿರ್ಮಿಸಿ ನಿರ್ಮಾಣ ಯೋಜನೆಗಳಲ್ಲಿ ವಸ್ತು ಬಳಕೆ ಮತ್ತು ಸ್ಥಿರತೆಯನ್ನು ಸುಧಾರಿಸುವುದಕ್ಕೆ ಸಹಾಯ ಮಾಡುತ್ತಾರೆ. ಆಟೋನಮಸ್ ಕನ್ಸ್ಟ್ರಕ್ಷನ್ ಇಂಜಿನಿಯರ್ಗಳು ಎಐ ಪವರ್ಡ್ ರೋಬೋಟ್ಸ್ಗಳನ್ನು ಬಳಸಿಕೊಂಡು ಸ್ವಯಂಚಾಲಿತ ಇಟ್ಟಿಗೆ ಅಳವಡಿಸುವುದು, ತ್ರೀ ಡಿ ಪ್ರಿಂಟಿಂಗ್ ಕಟ್ಟಡಗಳನ್ನು ಕಟ್ಟುವುದು ಮತ್ತು ಡ್ರೋನ್ ಸರ್ವೇಯಿಂಗ್ ಕ್ಷೇತ್ರಗಳಲ್ಲಿ ಪರಿಣಿತಿ ಹೊಂದಿರುತ್ತಾರೆ. ಗ್ರೀನ್ ಇನ್ಫ್ರಾಸ್ಟ್ರಕ್ಚರ್ ಇಂಜಿನಿಯರ್ಗಳು ಪರಿಸರ ಸ್ನೇಹಿ ನಗರ ವಿನ್ಯಾಸ ರೂಪಿಸುವಲ್ಲಿ, ಇದರಲ್ಲಿ ಮಳೆಯ ನೀರು ಸಂಗ್ರಹ, ಗ್ರೀನ್ ರೂಫ್ಸ್ ಮತ್ತು ಸೋಲಾರ್ ಇಂಟೆಗ್ರೇಟೆಡ್ ರೋಡ್ಸ್ಗಳನ್ನು ಸೇರಿಸುತ್ತಾರೆ. ಉದಾಹರಣೆಗೆ ಐದು ಪಾಯಿಂಟ್ ಸೊನ್ನೆ ಸಿವಿಲ್ ಇಂಜಿನಿಯರ್ಗಳ ಉದಾಹರಣೆ ಹೇಳುವುದಾದರೆ, ದುಬೈ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ನಡಿಯಲ್ಲಿ A I driven traffic management, drone assisted construction ಮತ್ತು ಸೋಲಾರ್ ಪವರ್ಡ್ ಬಿಲ್ಡಿಂಗ್ಸ್ಗಳ ಬಳಕೆಯನ್ನು ಒಳಗೊಂಡಿದೆ. ಇದರಿಂದ ಐಒಟಿ, ಎಐ ಮತ್ತು ಗ್ರೀನ್ ಕನ್ಸ್ಟ್ರಕ್ಷನ್ ಕ್ಷೇತ್ರಗಳಲ್ಲಿ ಪರಿಣತಿ ಹೊಂದಿದ ಇಂಜಿನಿಯರ್ಗಳ ಅವಶ್ಯಕತೆ ಹೆಚ್ಚುತ್ತಿದೆ. ಕೊನೆಯದಾಗಿ, ಉದ್ಯಮ ಐದು ಪಾಯಿಂಟ್ ಸೊನ್ನೆ ದಡಿಯಲ್ಲಿ ಗಮನ ಸೆಳೆಯುತ್ತಿರುವ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಉದ್ಯೋಗಗಳು ಯಾವುವೆಂದರೆ, ಪ್ರಮುಖವಾಗಿ ಎಐ ಪವರ್ಡ್ ಗ್ರಿಡ್ ಇಂಜಿನಿಯರ್ಗಳು ಎಐ ಬಳಸಿಕೊಂಡು ಸೆಲ್ಫ್ ಹೀಲಿಂಗ್ ವಿದ್ಯುತ್ ಗ್ರಿಡ್ಗಳನ್ನು ಅಭಿವೃದ್ಧಿಪಡಿಸುತ್ತಾರೆ. ಇದರಿಂದ ಫಾಲ್ಟ್ ಡಿಟೆಕ್ಷನ್ ಮತ್ತು ಸ್ವಯಂ ಆಟೋಫಿಕ್ಸ್ ವ್ಯವಸ್ಥೆ ಸಾಧ್ಯವಾಗುತ್ತದೆ. ಇದರಂತೆ ರಿನ್ಯೂಯಬಲ್ ಎನರ್ಜಿ ಸಿಸ್ಟಮ್ಸ್ ಇಂಜಿನಿಯರ್ಗಳು ಸ್ಮಾರ್ಟ್ ಸೋಲಾರ್, ವಿಂಡ್ ಮತ್ತು ಹೈಡ್ರೋಜನ್ ಪವರ್ ಉಪಯೋಗದ ಸಂಯೋಜಿತ ವ್ಯವಸ್ಥೆಗಳನ್ನು ವಿನ್ಯಾಸಗೊಳಿಸುತ್ತಾರೆ. ಇದನ್ನು ಎಐ ಬಳಸಿಕೊಂಡು ಹೆಚ್ಚಿನ ಎಫಿಷಿಯನ್ಸಿ ಆಪ್ಟಿಮೈಸೇಷನ್ ಮಟ್ಟಕ್ಕೆ ತಂದಿರುತ್ತಾರೆ. ಎಲೆಕ್ಟ್ರಿಫಿಕೇಷನ್ ಮತ್ತು ಇವಿ ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ ಇಂಜಿನಿಯರ್ಗಳು ಸ್ಮಾರ್ಟ್ ಇವಿ ಚಾರ್ಜಿಂಗ್ ಸ್ಟೇಷನ್ಸ್ ಅಭಿವೃದ್ಧಿಪಡಿಸುತ್ತಾರೆ. ಅದು ಗ್ರಿಡ್ ಬ್ಯಾಲೆನ್ಸಿಂಗ್ ಮಾಡುವ ಎಐ ತಂತ್ರಜ್ಞಾನವನ್ನು ಬಳಸುತ್ತದೆ. ಬ್ರೈನ್ ಕಂಪ್ಯೂಟರ್ ಇಂಟರ್ಫೇಸ್ ಇಂಜಿನಿಯರ್ಗಳು ಮೆಡಿಕಲ್ ಮತ್ತು ಕೈಗಾರಿಕಾ ಉಪಯೋಗಗಳಿಗೆ ಹ್ಯೂಮನ್ ಮೆಷಿನ್ ಇಂಟರ್ಫೇಸ್ ವಿನ್ಯಾಸಗೊಳಿಸುತ್ತಾರೆ. ಇದರಿಂದ ಆಟೋನಮಸ್ ರೋಬೋಟಿಕ್ ಕಂಟ್ರೋಲ್ ಸಾಧ್ಯವಾಗುತ್ತದೆ. Cyber security engineer for smart grids A I driven security ಸಿಸ್ಟಮ್ಸ್ಗಳ ಮೂಲಕ ವಿದ್ಯುತ್ ಮೂಲ ಸೌಕರ್ಯವನ್ನು ಸೈಬರ್ ಹಾನಿಯಿಂದ ರಕ್ಷಿಸುತ್ತಾರೆ. ಕೊನೆಯದಾಗಿ, ಇಂಡಸ್ಟ್ರಿ ಫೈವ್ ಪಾಯಿಂಟ್ ಝೀರೋ ಇಂಜಿನಿಯರ್ಗಳನ್ನು ಬದಲಾಯಿಸುವುದಿಲ್ಲ, ಆದರೆ ಅವರ ರೋಲ್ಸ್ಗಳನ್ನು ಎ ಐ ಯೂಸ್ ಮಾಡಿಕೊಂಡು ಸಸ್ಟೈನಬಲ್ ಮತ್ತು ಹ್ಯೂಮನ್ ಸೆಂಟ್ರಿಕ್ ಸ್ಥಾನಗಳನ್ನು ಪರಿವರ್ತಿಸುತ್ತದೆ. ಈ ಹೊಸ ತಾಂತ್ರಿಕ ಯುಗದಲ್ಲಿ ಇಂಜಿನಿಯರ್ಗಳು ಎ I, robotics, I O T ಮತ್ತು ಗ್ರೀನ್ ಟೆಕ್ನಾಲಜೀಸ್ ಕ್ಷೇತ್ರಗಳಲ್ಲಿ ಪರಿಣತಿ ಬಳಸಿಕೊಳ್ಳುವುದು ಅತ್ಯಗತ್ಯವಾಗಿದೆ. ಮೆಕ್ಯಾನಿಕಲ್, ಸಿವಿಲ್ ಮತ್ತು ಎಲೆಕ್ಟ್ರಿಕಲ್ ಇಂಜಿನಿಯರ್ಗಳ ಭವಿಷ್ಯದ ಸ್ಮಾರ್ಟ್, ಸಸ್ಟೈನಬಲ್ ಮತ್ತು ಎಐ ಸಹಾಯಿತ ತಂತ್ರಜ್ಞಾನಗಳ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಈ ಕಾರಣದಿಂದ ಇಂಜಿನಿಯರಿಂಗ್ ವೃತ್ತಿಗಳು ಹೊಸ ತಂತ್ರಜ್ಞಾನಗಳಿಗೆ ಹೊಂದಿಕೊಳ್ಳುವಂತೆ ಪ್ರಗತಿ ಹೊಂದುತ್ತವೆ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ಅವಕಾಶಗಳನ್ನು ಸೃಷ್ಟಿಸುತ್ತವೆ. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ ಪಿ ಇ ಎಸ್ ಟ್ರಸ್ಟ್ ಶಿವಮೊಗ್ಗ ಮತ್ತು ಭದ್ರಾವತಿ ಆಕಾಶವಾಣಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಇದುವರೆಗೂ ಉದ್ಯಮ ಫೈವ್ ಪಾಯಿಂಟ್ ಝೀರೋ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಕೋರ್ ಇಂಜಿನಿಯರಿಂಗ್ ವಿಭಾಗಗಳ ಬೇಡಿಕೆ ಈ ಕುರಿತು ಪಿಎಸ್ ಸಮೂಹ ಸಂಸ್ಥೆಯ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಮಂಜುನಾಥ್ ಪಟೇಲ್ ಜಿಸಿ ಇವರಿಂದ ಮಾಹಿತಿ ಕೇಳಿದಿರಿ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.